ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಈಸಿಯಾಗಿ ಯಾವುದೇ ಮಸಾಲೆ ಪದಾರ್ಥ ಇಲ್ಲದೆ ಸುಲಭವಾಗಿ ಹೇಗೆ ಈ ಸೌತೆಕಾಯಿ ಸಾಂಬಾರನ್ನು ಮಾಡೋದಂತ ಹೇಳಿಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಸೌತೆಕಾಯಿನ ನಾನು ತಗೊಂಡಿದ್ದೀನಿ. ಒಡ್ಡು ಸೌತೆ ಅಂತ ಹೇಳ್ತಾರೆ ಇದಕ್ಕೆ. ನಾಮ ನಾಮ ಇದೆ ನೋಡಿ. ನೆಕ್ಸ್ಟ್ ನಾನು 5 ಹಸಿ ಒಣಗಿದ ಮೆಣಸಿನ್ಕಾಯಿ, ಅದು ಮಾತ್ರ ಸಾಕು. ಚೆನ್ನಾಗಿ ಹುರಿದುಕೊಂಡು ಒಂದು ಸೈಡಿಗೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದನ್ನು ಬೆಳ್ಳರಿಕಾಯಿನ ಚೆನ್ನಾಗಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ನಮ್ಮ ಕಡೆ ಬೆಳ್ಳರಿಕಾಯಿ ಅಂತ ಹೇಳೋದು ಸೌತೆಕಾಯಿನ, ಒಡ್ಡು ಸೌತೆನ ಕಟ್ ಮಾಡಿ ತೊಳೆದು ಬೇಯಕ್ಕೆ ಇಡ್ತಾ ಇದ್ದೀನಿ. ಬೇಕಾದರೆ ಅಕ್ಕಿ ಅನ್ನದ ಗಂಜಿ ಇರ್ತದೆ, ಅದರಲ್ಲಿ ಕೂಡ ತೊಳೆದು ಇಡ್ಬೋದು. ಕಹಿ ಏನಾದರೂ ಇದ್ದರೆ ಅದು ಹೋಗ್ತದೆ. ಸ್ವಲ್ಪ ನೀರು ಆ್ಯಡ್ ಮಾಡಿ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಇದು ಅದರ ಪಾಡಿಗೆ ಬೇಯ್ತಾ ಇರಲಿ. ಸ್ವಲ್ಪ ಉಪ್ಪೆಲ್ಲ ಆ್ಯಡ್ ಮಾಡಿ ಬೇಯಲಿಕ್ಕೆ ಹಾಕುವ. ಅದರ ಪಾಡಿಗೆ ಬೇಯ್ತಾ ಇರಲಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ಈಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಅದು ಬೇಯ್ತಾ ಇದೆ ಅದರಷ್ಟಕ್ಕೆ. ಇವಾಗ ನಾನು ಮೆಣಸು ಹುರಿದಿಟ್ಟಿದ್ದೆಲ್ಲ, ಅದಕ್ಕೆ ತೆಂಗಿನಕಾಯಿ ತುರಿ ಬೇಕಲ್ಲ, ಅದು ರೆಡಿ ಮಾಡಲಿಕ್ಕೆ ಹೋಗಬೇಕು. ನೋಡಿ, ಯಾವುದೆಲ್ಲ ಐಟಮ್ ಬೇಕಂದರೆ ತೆಂಗಿನಕಾಯಿ, ಅರ್ಧ ತೆಂಗಿನಕಾಯಿ ಅದರ ತುರಿ, ನೆಕ್ಸ್ಟು ಹುಣಸೆ ಹುಳಿ, 5 ಮೆಣಸಿನ್ಕಾಯಿ, ಹಸಿ ಅಲ್ಲ ಒಣ ಮೆಣಸಿನ್ಕಾಯಿ, ಮೂರೇ ಮೂರು ಐಟಮ್. ನೋಡಿ, ತೆಂಗಿನಕಾಯಿ ತುರಿದು ರೆಡಿ ಮಾಡಿಟ್ಟಿದ್ದೀನಿ. ಈ 3 ಐಟಮ್ ರೆಡಿಯಾಗಿದೆ. ಬೇರೆ ಯಾವ ಐಟಮ್ ಬೇಡ, ಇದು ಮೂರೇ ಮೂರು ಐಟಮ್ ಸಾಕು. ನೋಡಿ, ಮೂರೇ ಸಾಕು ಐಟಮ್. ವೆರಿ ಈಸಿಯಾಗಿ ಮಾಡ್ಬೋದು. ನೆಕ್ಸ್ಟ್ ನಾನು ಮಿಕ್ಸಿಗೆ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ರುಬ್ಕೊಂಡು ಬರುವ. ನೋಡಿ, ಮಿಕ್ಸಿಯಲ್ಲಿ ಈಗ ರೆಡಿ ಆಯಿತು ನೋಡಿ. ಇದೊಂದು ಸೈಡಿಗೆ ಇಡುವ. ನೋಡಿ, ಇಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ನಾನೊಂದು ಕರಿಬೇವಿನ ಸೊಪ್ಪು ಸ್ವಲ್ಪ ರೆಡಿ ಮಾಡಿ ಇಡ್ತೀನಿ.
ನೋಡುವ ನಾವು ಸೌತೆಕಾಯಿ ಬೆಂದಿದೆ ಅಂತ ನೋಡುವ. ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ, ರೆಡಿಯಾಗಿದೆ. ನಾವು ರುಬ್ಬಿಕೊಂಡು ಬರುವ ಹೊತ್ತಿಗೆ ಇದು ಬೆಂದು ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡುವ ಅಂದರೆ, ಈಗ ಸಾಂಬಾರಿದು ರುಬ್ಬಿದು ಮಸಾಲ ಇದೆಯಲ್ಲ, ಅದಕ್ಕೆ ಆ್ಯಡ್ ಮಾಡುವ. ನೋಡಿ, ಆ್ಯಡ್ ಮಾಡಿ ಆಯಿತು. ಸ್ವಲ್ಪ ಆ ಜಾರನ್ನ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ಅದಕ್ಕೆ ಹಾಕುವ. ಒಂದು ಅರ್ಧ ಗ್ಲಾಸ್ ನೀರು ಸಾಕು, ಜಾಸ್ತಿ ಹಾಕಬೇಡಿ, ತೆಳ್ಳಗಾಗ್ಬೋದು ಸಾಂಬಾರು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ಹಾಗೆಯೇ ಕುದಿಲಿಕ್ಕೆ ಬಿಡುವ. ಕುದಿತಾ ಇದೆ, ಇದು ಗುಳ್ಳೆ ಗುಳ್ಳೆ ಬರಬೇಕು, ಕುದಿತಾ ಇದೆ ನೋಡಿ. ನೆಕ್ಸ್ಟ್ ಇನ್ನೊಂದು ಬಾಣಲಿಗೆ ಹಾಕ್ತಾ ಇದ್ದೀನಿ ನಾನು. ನನಗೆ ಒಗ್ಗರಣೆ ಹಾಕಬೇಕು ಅದಕ್ಕೆ. ಈ ಬಾಣಲಿನ ಆಗ ಬೇಯಲಿಕ್ಕೆ ಹಾಕಿದ ಬಾಣಲಿನ ಈಗ ಚೆನ್ನಾಗಿ ತೊಳೆದು ತಂದಿರ್ತೀನಿ ನೋಡಿ. ನಾನು ಒಗ್ಗರಣೆ ಇಡ್ತಾ ಇದ್ದೀನಿ ನೋಡಿ. ಸಾಸಿವೆ, ನೆಕ್ಸ್ಟು ಕರಿಬೇವಿನ ಸೊಪ್ಪು, ಒಂದೇ ಒಂದು ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕಬೇಡಿ. ಅದರ ಈ ಸಾಂಬಾರಿನ ಟೇಸ್ಟೇ ಬೇರೆಯಾಗಿರ್ತದೆ ನೋಡಿ. ನೋಡಿ, ಇದಕ್ಕೆ ನಾನೀಗ ಸಾಂಬಾರಿದು ಬೆಂದ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ. ಘಮ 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 ಅಂತ ಅಂತದೆ ನೋಡಿ, ಘಮ ಘಮ ಅಂತ ಎಷ್ಟು ರುಚಿಯಾಗಿರ್ತದೆ ನೋಡಿ. ನೀವು ಎಲ್ಲ ಮಸಾಲೆ ಹಾಕಿ ಮಾಡಿದ ಸಾಂಬಾರಿಗಿಂತ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಎರಡೇ ಐಟಮ್, ಮೆಣಸುನು, ನೆಕ್ಸ್ಟು ತೆಂಗಿನಕಾಯಿ ತುರಿ, ಒಂದು ಸಣ್ಣ ಹುಣಸೆ ಹುಳಿ. Thank you, bye.